ಯಾರೆಲ್ಲ ದಿನನಿತ್ಯ WhatsApp ಯೂಸ್ ಮಾಡ್ತಾರೆ ನಿಮಗೆ ಒಂದು ಖುಷಿ ವಿಚಾರ ಇದೆ. ಮತ್ತು ಅದೇ ರೀತಿ ನಿಮ್ಗೆ ಏನಾದ್ರು ಕೂಡ ಈ ಒಂದು Feature ಆ್ಯಡ್ ಆಗಿಲ್ಲ ಅಂದರೆ ಈ ಕೂಡಲೇ ಈ ವಿಡಿಯೋ ಪೂರ್ತಿ ನೋಡಿ. ಈ ಒಂದು Feature ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ನೀವೇನಾದ್ರು ಕೂಡ ಈ ಒಂದು Feature ನಿಮ್ಗೆ ಮಾತ್ರ ಇಲ್ಲ ಅಂದರೆ ಅಂದರೆ ನಿಮ್ಮ WhatsApp ಈ ಒಂದು Feature ಬಂದಿಲ್ಲ ಅಂದರೆ ನೀವು ತುಂಬ ಸಫರ್ ಪಡ್ತೀರಾ ಅಂತಲೇ ಹೇಳ್ಬೋದು. Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೈಸ್, ದಿನನಿತ್ಯ WhatsApp ಅಂತೂ ಎಲ್ಲರೂ ಕೂಡ ಯೂಸ್ ಮಾಡೇ ಮಾಡ್ತೀವಿ. ಯಾರೇ ಒಬ್ರು ಹೋಗಿ ಒಂದು ಹೊಸ ಫೋನ್ ತಂದ್ರು ಅಂದ್ರೆ ಫಸ್ಟ್ WhatsApp ಇನ್ಸ್ಟಾಲ್ ಮಾಡ್ತಾರೆ, ನೆಕ್ಸ್ಟ್ ಇನ್ಸ್ಟಾಗ್ರಾಮ್ ಇನ್ಸ್ಟಾಲ್ ಮಾಡ್ತಾರೆ, ಅದಾದ ಕೂಡಲೇ ಅವರ ಒಂದು ಫೇಸ್ಬುಕ್ ಅಕೌಂಟ್ ಏನಿರುತ್ತೆ ಅದನ್ನು ಕೂಡ ಲಾಗಿನ್ ಮಾಡ್ಕೋತಾರೆ. ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸೋಷಿಯಲ್ ಮೀಡಿಯಾ ಅಂದ್ರೆ ಅದು ಕೂಡ ಈ ಒಂದು WhatsApp ಅಂತಾನೆ ಹೇಳ್ಬೋದು. ಈ ಒಂದು WhatsApp ಏನಿದೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈ ಒಂದು WhatsApp ನಲ್ಲಿ ಹೊಸ Feature ಆಡ್ ಮಾಡಿದ್ದಾರೆ. ಒಂದು ಗೈಸ್, ತುಂಬಾ ಜನ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ರಿ, ಎಲ್ಲ ಆ್ಯಪ್ಗಳಲ್ಲೂ ಕೂಡ ಒಂದು ಎ I feature ನ ಆಡ್ ಮಾಡಿದ್ದಾರೆ. ಅಂದ್ರೆ ಈ ಒಂದು ಸ್ನ್ಯಾಪ್ಚಾಟ್ ಏನಿದೆ ಅದರಲ್ಲೂ ಕೂಡ ಎ I feature ನ ಆಲ್ರೆಡಿ ಆಡ್ ಮಾಡಿದ್ದಾರೆ. ಸೊ ಇದೇ ರೀತಿ WhatsApp ಅವರು ಕೂಡ ಒಂದು ಎ I feature ನ ಆಡ್ ಮಾಡಿದ್ರೆ ಚೆನ್ನಾಗಿರೋದು ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಅದೇ ರೀತಿ ಈ ಒಂದು ಮೆಟಾದವ್ರು ಏನಿದ್ದಾರೆ ಅವರು ಫೈನಲ್ ಆಗಿ ಈ ಒಂದು ಎ I feature ನ ಆಡ್ ಮಾಡಿದ್ದಾರೆ. ಒಂದು ಗೈಸ್, ನೀವೇನಾದ್ರು ಕೂಡ ಒಂದು ಚಾಟ್ ಮಾಡ್ತಾ ಇರ್ಬೇಕಿದ್ರೆ ನಿಮ್ಗೆ ಏನಾದ್ರು ಡೌಟ್ ಬಂತು ಅಂದ್ರೆ ನೀವು ಗೂಗಲ್ ಆಗಿರ್ಬೋದು, ಕ್ರೋಮ್ ಆಗಿರ್ಬೋದು, ನೀವು ಡೈರೆಕ್ಟ್ ಹೋಗಿ ಅಲ್ಲಿ ನೀವು ಒಂದು ರೀತಿ ಸರ್ಚ್ ಮಾಡ್ತಾ ಇದ್ರಿ ಅಂದ್ರೆ WhatsApp ನೀವು ಕ್ಲೋಸ್ ಮಾಡಿ ಗೂಗಲ್ ಅಥವಾ ಕ್ರೋಮ್ಗೆ ಹೋಗಿ ನೀವು ಸರ್ಚ್ ಮಾಡ್ತಾ ಇದ್ರಿ. ಸೊ ಈಗ ನೀವು ಟೆನ್ಷನ್ ತಗೊಳ್ಳೋ ಹಾಗಿಲ್ಲ, ನಿಮಗೆ ಡೈರೆಕ್ಟ್ ಏನೇ ಒಂದು ಡೌಟ್ ಬಂದರೂ ಕೂಡ ಈ ಒಂದು WhatsApp ಏನಿದೆ WhatsApp ನಲ್ಲಿ ಎ I ಫೀಚರ್ನ ಆ್ಯಡ್ ಮಾಡೋದ್ರಿಂದ ಇಲ್ಲೇ ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ಕೋಬಹುದು. ಓಕೆ ಗೈಸ್, ನಿಮ್ಗೆ ಈಗ ತೋರಿಸ್ತೀನಿ ಎ I feature ಯಾವ ರೀತಿ ಇದೆ ಅಂತ. ಗೈಸ್, ನೀವು WhatsApp ಓಪನ್ ಮಾಡಿದ್ರೆ ನಿಮ್ಗೆ ಇಲ್ಲೊಂದು ಸಿಂಬಲ್ ಕಾಣಿಸುತ್ತೆ. ಬ್ಲೂ, ಲೈಟ್ ಬ್ಲೂ ಮತ್ತೆ ಪಿಂಕ್ ಈ ಮೂರು ಕಲರ್ ಇಂದ ಮಿಕ್ಸ್ ಆಗಿರುವಂತಹ ಒಂದು ಸರ್ಕಲ್ ಇರುವಂತಹ ಒಂದು ನಿಮ್ಗೆ ಸಿಂಬಲ್ ಕಾಣಿಸುತ್ತೆ. ಈ ಒಂದು ಸಿಂಬಲ್ ಬಂದು ನಿಮ್ಗೆ ಎ I feature ಅಂತಾನೆ ಹೇಳ್ಬೋದು. ಹೌದು ಗೈಸ್, ನಮ್ಮ WhatsApp ನ ಒಂದು ಮೆಟಾ ಕಂಪ್ನಿ ಏನಿದೆ, ಸೊ ಅವರು ಮೆಟಾದವರು ಈ ಒಂದು Feature ನ ಆಡ್ ಮಾಡಿದ್ದಾರೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮ್ಗೆ ಓಪನ್ ಆಗುತ್ತೆ. Ask Meta A I anything ಅಂತ ಇದೆ. ಸೊ ಗೈಸ್, ನೀವು ಆಲ್ಮೋಸ್ಟ್ ಏನ ಸರ್ಚ್ ಮಾಡ್ಬೋದು ಅಂತ ನಿಮ್ಮ ಅವರೇ ಒಂದ್ ಸ್ವಲ್ಪ ಅನಾಲಿಸಿಸ್ ಮಾಡಿದ್ದಾರೆ. ನೀವು ಸರ್ಚ್ ಮಾ ಏನ್ ಸರ್ಚ್ ಮಾಡ್ಬೋದು ಅಂತ ಅನಾಲಿಸಿಸ್ ಮಾಡಿ ಅವರೇ ಟೈಪ್ ಮಾಡಿ ಆಲ್ರೆಡಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಗೈಸ್, ಇಲ್ಲಿ ನೀವು ನೋಡ್ಬೋದು T twenty world cup prize money ಈ ರೀತಿ ಸುಮಾರಷ್ಟು ಅವರೇ ಟೈಪ್ ಮಾಡಿದ್ದಾರೆ. ನೀವೇನಾದ್ರು ಕೂಡ ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ಎಷ್ಟು ಪ್ರೈಸ್ ಮನಿ ಕೊಡ್ತಾರೆ ಗೆಲ್ಲೋರ್ಗೆ ಅಂತ ನೀವೇನಾದ್ರು ಕೂಡ ಸರ್ಚ್ ಮಾಡ್ಬೇಕು ಅಂದ್ರೆ ಇಲ್ಲಿ ಅವರು ಆಲ್ರೆಡಿ ಟೈಪ್ ಮಾಡಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎ I feature ಒಂದ್ ಸ್ವಲ್ಪ ಲೋಡಿಂಗ್ ತಗೊಳುತ್ತೆ. ಸೊ ಅದೇ ನಿಮ್ಗೆ ಪೂರ್ತಿ ಇನ್ಫಾರ್ಮೇಶನ್ ಕಳಿಸುತ್ತೆ. ಇದಕ್ಕಿಂತ ನಿಮ್ಗೆ ಇನ್ನೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕೆಳಗಡೆ ನಿಮ್ಗೆ ಒಂದು ಲಿಂಕ್ ಕೊಡುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ಕ್ರೋಮ್ ಅಥವಾ ಗೂಗಲ್ಗೆ ಅದು ಹೋಗುತ್ತೆ ಅಂತಾನೆ ಹೇಳ್ಬೋದು. ಅಲ್ಲಿ ನಿಮ್ಗೆ ಇನ್ನೂ ಕೂಡ ಹೆಚ್ಚಿನ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ. ಅದೇ ರೀತಿ ಒಂದೆರಡು ಕ್ವಶನ್ನ ನಾನು ಇದರಲ್ಲಿ ಟೈಪ್ ಮಾಡಿ ನೋಡ್ತೀನಿ, ಯಾಕೆ ಅಂದ್ರೆ ಇದು ಪಕ್ಕ ಪರ್ಫೆಕ್ಟ್ ಆಗಿ ಒಂದ್ ರೀತಿ ನಮಗೆ ಆನ್ಸರ್ನ ಕೊಡುತ್ತಾ ಅಂತ ನಾನು ಚೆಕ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ನಾನು ನಮ್ಮ ಕರ್ನಾಟಕದ ಆಕ್ಟರ್ಸ್ ಬಗ್ಗೆ ಕೇಳ್ತೀನಿ. ಅವ್ರಿಗೆ ಇರುವಂತಹ ಒಂದು ನಮ್ಮ ಜನಗಳು ಕೊಟ್ಟಿರುವಂತಹ ಒಂದು ನೇಮಿಂದ ನಾನು ಇಲ್ಲಿ ಸರ್ಚ್ ಮಾಡ್ತೀನಿ. Who is D boss ಅಂತ ಹಾಕ್ತೀನಿ.
Okay guys, who is D Boss ಅಂತ ಹಾಕಿದ್ನಿ, ನೋಡೋಣ ಏನು ಒಂದು ನಮಗೆ ಆನ್ಸರ್ನ ಕೊಡುತ್ತೆ ಅಂತ. ಗೈಸ್, ಎಷ್ಟು ಪರ್ಫೆಕ್ಟ್ ಆಗಿ ಆನ್ಸರ್ ಕೊಟ್ಟಿದೆ ಅಂದ್ರೆ D Boss D Boss also known as Darshan Thoogudeep or Darshan is an Indian actor. Guys, ನೋಡ್ತಾ ಇರ್ಬೋದು ಅವ್ರು ಮಾಡಿರುವಂತಹ ಮೂವಿ ಆಗಿರ್ಬೋದು, ಅಂದ್ರೆ ಅವರ ಒಂದು ಯಾವ ಮೂವಿ ಹಿಟ್ ಆಗಿದೆ ಎಲ್ಲ ಮೂವಿನೂ ಕೂಡ ಕೊಟ್ಟಿದೆ. ಮತ್ತು ಇನ್ನೂ ಕೂಡ ನಮ್ಗೆ ಏನಾದ್ರು ಕೂಡ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕೆಳಗಡೆ ವಿಕಿಪೀಡಿಯಾ ಕೊಟ್ಟಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಗೂಗಲ್ ಅಥವಾ ಕ್ರೋಮ್ಗೆ ಹೋಗುತ್ತೆ. ನೆಕ್ಸ್ಟ್ ಇನ್ನೂ ಒಬ್ರು ಆಕ್ಟರ್ ಒಂದು ನಿಕ್ ನೇಮ್ ಏನಿದೆ ಅಂದ್ರೆ ನಮ್ಮ ಜನಗಳು ಕೊಟ್ಟಿರುವಂತಹ ಆ ಒಂದು ಜನಗಳು ಕೊಟ್ಟಿರುವಂತಹ ಆ ಒಂದು ನಿಕ್ ನೇಮ್ನ ಸರ್ಚ್ ಮಾಡ್ತೀನಿ. Who is rocking star Yash ಅಂತ ಸರ್ಚ್ ಮಾಡ್ತಾ ಇದ್ದೀನಿ. Who is rocking star. Okay guys, who is rocking star Yash ಅಂತ ನಾನು ಆಲ್ರೆಡಿ ಸರ್ಚ್ ಮಾಡಿದ್ದೀನಿ. ನೋಡೋಣ ಇದನ್ನು ಕೂಡ ಕರೆಕ್ಟಾಗಿ ನಮಗೆ ಆನ್ಸರ್ ಕೊಡುತ್ತಾ ಅಂತ. ಹೌದು ಗೈಸ್, ನೋಡ್ತಾ ಇರ್ಬೋದು ಪಕ್ಕಾ ಆನ್ಸರ್ ಕೊಟ್ಟಿದೆ. Naveen Kumar Gowda, popularly known as Yash. Guys, ಈಗ ನೋಡ್ತಾ ಇರ್ಬೋದು ಪಕ್ಕಾ ಆನ್ಸರ್ ಕೊಟ್ಟಿದೆ. ಗೈಸ್, ಈ ಒಂದು ಮೆಟಾ ಏನಿದೆ ಇದು ತುಂಬಾ ಯೂಸ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಹೌದು ಗೈಸ್, ಈ ಒಂದು ಎ ಐ ಟೂಲ್ ಏನ್ ಆಡ್ ಮಾಡಿದ್ದಾರೆ ಇದು ತುಂಬಾ ಯೂಸ್ಫುಲ್ ಆಗಿದೆ. ತುಂಬಾ ಜನ ಕೇಳ್ತಾ ಇದ್ರಿ ಈ ಒಂದು ಸ್ನ್ಯಾಪ್ಚಾಟ್ ಅಲ್ಲೆಲ್ಲ ಈ ಒಂದು ಎ ಐ ಟೂಲ್ ಏನಿದೆ ಅದನ್ನ ಆಡ್ ಮಾಡಿದ್ದಾರೆ. ನಮ್ಮ WhatsApp ಅವರು ಕೂಡ ಒಂದು ಎ ಐ ಟೂಲ್ ನ ಆಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರಿ. ಫೈನಲಿ ಈ ಒಂದು ಮೆಟಾದವರು ಈ ಒಂದು ಎ ಐ ಟೂಲ್ ನ ಆಡ್ ಮಾಡಿದ್ದಾರೆ. ಇದು ತುಂಬಾನೇ ಒಂದ್ ರೀತಿ ಯೂಸ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಹೌದು ಗೈಸ್, ನಿಮ್ಗೆ ಏನಾದ್ರು ಕೂಡ ಒಂದ್ ರೀತಿ ಡೌಟ್ ಇದೆ ಇಲ್ಲೇ ನೀವು ಎಲ್ಲಾನು ಕೂಡ ಕ್ಲಿಯರ್ ಮಾಡ್ಕೋಬಹುದು. ಈ ಒಂದು Feature ನಿಮ್ಗೆ ಏನಾದ್ರು ಕೂಡ ಬಂದಿಲ್ಲ ಅಂತ ಅಂದ್ರೆ, ಅಂದ್ರೆ ನಿಮ್ಮ ಒಂದು WhatsApp ನಲ್ಲಿ ಒಂದು Feature ತೋರಿಸ್ತಾ ಇಲ್ಲ ಅಂತ ಅಂದ್ರೆ ಈ ಕೂಡಲೇ ನೀವು ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ನೀವು ನಿಮ್ಮ ಒಂದು WhatsApp ನ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡೋದ್ ಕೂಡ ಈ ಒಂದು Feature ನಿಮ್ಗೆ ಬಂದು ಆಡ್ ಆಗುತ್ತೆ. ಓಕೆ ಗೈಸ್, ಇದೇ ರೀತಿ ನಾನು ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಿಮಗೆ ಯಾವ್ದ್ರ ಬಗ್ಗೆ ವಿಡಿಯೋ ಬೇಕು ಕಮೆಂಟ್ ಮಾಡಿ. ನಿಮಗೆ ಯಾವ್ದ್ರ ಬಗ್ಗೆ ಡೌಟ್ ಇದೆ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ತಿಳ್ಕೊಂಡು ನಾನು ನಿಮಗೆ ವಿಡಿಯೋ ಮಾಡ್ಕೊಡ್ತೀನಿ. ಸೊ ಗೈಸ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ವಾಚ್ ಮಾಡ್ತಾ ಇರಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.